ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, ಜಗತ್ತಿನ ಎಲ್ಲಿ ನೋಡಿದ್ರು ಯುದ್ಧ ಯುದ್ಧ ಯುದ್ಧ. ಇಂತಹ ಯುದ್ಧಗಳಲ್ಲಿ ಬಹಳಷ್ಟು ಬಳಕೆ ಆಗ್ತಾ ಇರೋದು ಏರ್ ಫೋರ್ಸ್. ಆಪರೇಷನ್ ಸಿಂಧೂರಲ್ಲೂ ಭಾರತೀಯ ವಾಯುಪಡೆ ಬಲಿಷ್ಠವಾಗಿ ಇರೋದ್ರಿಂದ ಪಾಕಿಸ್ತಾನದ ಎಲ್ಲ ವಾಯುನೆಲೆಗಳನ್ನು ಧ್ವಂಸ ಮಾಡಿ ಭಾರತದ ಮುಂದೆ ಪಾಕಿಸ್ತಾನ ಮಂಡಿಯೂರೋ ಹಾಗೆ ಮಾಡಿತ್ತು. ಈಗ ಪಾಕಿಸ್ತಾನ ಮತ್ತೆ ಅಮೆರಿಕ ಎರಡಕ್ಕೂ ಶಾಕ್ ಕೊಡೋದಕ್ಕೆ ಭಾರತ ಮುಂದಾಗಿದೆ. ಭಾರತದ ರಾಷ್ಟ್ರೀಯ ಭದ್ರತೆಗಾಗಿ ಅತ್ಯಂತ ಪ್ರಮುಖವಾದ ಪಾಕಿಸ್ತಾನವನ್ನು ಸುಲಭವಾಗಿ ಟಾರ್ಗೆಟ್ ಮಾಡೋ ಪಾಕಿಸ್ತಾನದಿಂದ ಕೇವಲ ನೂರ ಮೂವತ್ತು ಕಿಲೋಮೀಟರ್ ದೂರದಲ್ಲಿರೋ ಒಂದು ಏರ್ಬೇಸ್ ಕಡೆ ಭಾರತೀಯ ರಕ್ಷಣಾ ಸಚಿವಾಲಯ ಹೆಚ್ಚಿನ ಗಮನವನ್ನು ಕೊಡ್ತಾ ಇದೆ. ಭೌಗೋಳಿಕವಾಗಿ ಸ್ಥಾನಮಾನ ಅತ್ಯಂತ ತೂಕದಾಯಕ ಕೂಡ ಹೌದು. ಈಗ ಆ ಏರ್ಬೇಸ್ ಕಾರ್ಯವನ್ನು ಪೂರ್ತಿಗೊಳಿಸೋಕೆ ಭಾರತ ಜ್ಞಾನವನ್ನು ಹರಿಸ್ತಾ ಇದೆ. ಇದರ ಜೊತೆಗೆ ಸಾವಿರ ಕೋಟಿ ಹಣವನ್ನು ಕೂಡ ಬಿಡುಗಡೆಯನ್ನ ಮಾಡಿದೆ. ಕೇವಲ ಕಣ್ಣು ಮುಚ್ಚಿ ಬಿಡೋದ್ರಲ್ಲಿ ಪಾಕಿಸ್ತಾನವನ್ನೇ ಇಲ್ಲದ ಹಾಗೆ ಮಾಡಬಹುದಾದ ಏರ್ಬೇಸ್ ಇದಾಗುತ್ತೆ ಅನ್ನೋದನ್ನ ಬಹಳಷ್ಟು ಜನರು ಈಗಾಗಲೇ ಹೇಳ್ತಾ ಇದ್ದಾರೆ. ಅದೇ ಗುಜರಾತ್ನ ವಾಯುವ್ಯ ಭಾಗದಲ್ಲಿರೋ deesa air base. ಹಾಗಾದ್ರೆ ಈ deesa air base ಮೇಲೆ ಭಾರತ ಸರ್ಕಾರ ಗಮನವನ್ನು ಕೊಟ್ಟು ಆಧುನೀಕರಣಗೊಳಿಸ್ತಾ ಇರೋದು ಯಾಕೆ? deesa air base ಆಧುನೀಕರಣಗೊಳ್ತಾ ಇದ್ರೆ ಪಾಕ್ ಮತ್ತೆ ಅಮೆರಿಕಗಳು ನಡುಗ್ತಾ ಇರೋದು ಯಾಕೆ? ಈ ಏರ್ ಬೇಸ್ ಭಾರತದ ಪಾಲಿಗೆ ಅದೆಷ್ಟು ಮುಖ್ಯ ಆಗತ್ತೆ ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೇ, ಸಾವಿರದ ಒಂಬೈನೂರ ಎಪ್ಪತ್ತೊಂದು ಇಂಡೋ ಪಾಕ್ ಯುದ್ಧದಲ್ಲಿ ಭಾರತ ಬಾಂಗ್ಲಾದೇಶಕ್ಕೆ ಸ್ವಾತಂತ್ರ್ಯವನ್ನು ಕೊಡಿಸಿತ್ತು. ಆಗ ಆ ಯುದ್ಧದಲ್ಲಿ ಭಾರತ ಬಳಸಿದ್ದು ನಮ್ಮ ದೇಶದ ವಾಯುಸೇನೆಯನ್ನ. ಅಲ್ಲಿ ಯುದ್ಧ ವಿಮಾನಗಳು ಹಾರಿದ್ದು ಪಾಕಿಸ್ತಾನದ ಸೇನೆಯನ್ನ ಮಂಡಿಯೂರಿ ಕುಳಿತುಕೊಳ್ಳೋ ಹಾಗೆ ಮಾಡಿದ್ದು. ಅದಾದ ನಂತರ ಅಭಿನಂದನ್ ವರ್ಧಮಾನ್ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಪಾಕಿಸ್ತಾನ ಸೇನೆಗೆ ಸೇರಿದ್ದ. ಅಮೆರಿಕದ ಎಫ್ ಸಿಕ್ಸ್ಟೀನ್ ಯುದ್ಧ ವಿಮಾನವನ್ನ ಹೊಡೆದು ಹಾಕಿದ್ರು. ಅದಾದ ನಂತರ ಪಾಕಿಸ್ತಾನದ ಒಳಗೆ ಅವರು ಲ್ಯಾಂಡ್ ಆಗಿದ್ದು ಎಲ್ಲರಿಗೂ ಗೊತ್ತೇ ಇದೆ. ಇದೆಲ್ಲದಕ್ಕೂ ಕಾರಣ ಆಗಿದ್ದು ವಾಯುಸೇನೆ. ಮೊನ್ನೆ ಮೊನ್ನೆ ಆಪರೇಷನ್ ಸಿಂಧೂರಲ್ಲಿ ಪಾಕಿಸ್ತಾನವನ್ನ ತಂದೂರಿ ಮಾಡಿದ್ದು ಕೂಡ ವಾಯುಸೇನೆಯ ಶಕ್ತಿ. ಹಿಂಗಿದ್ದಾಗ ಭಾರತದಲ್ಲಿ ಅತ್ಯಾಧುನಿಕ ಏರ್ಬೇಸ್ ನಿರ್ಮಾಣ ಆಗಿ ಆಧುನೀಕರಣಗೊಳ್ತಾ ಇದೆ. ಅದೇ deesa air base. ಇಂತಹ deesa air base ಗುಜರಾತ್ನ ಬನಸ್ಕಾಂಠ ಜಿಲ್ಲೆಯ ದೀಸಾದ ಬಳಿ ಇದೆ. ಮಿಲಿಟರಿ ತಂತ್ರಜ್ಞಾನ ಮತ್ತೆ ನಿರಂತರ ಪೆಟ್ರೋಲಿಂಗ್ಗೆ ಅತ್ಯಂತ ತಕ್ಕದಾದ ಪಾಕಿಸ್ತಾನದ ಗಡಿಗೆ ಬಹಳ ಸಮೀಪದಲ್ಲಿರೋ ಪ್ರದೇಶ ಕೂಡ ಹೌದು. ಎರಡು ಸಾವಿರನೇ ಇಸವಿಯಲ್ಲಿ ಈ ಪ್ರದೇಶದಲ್ಲಿ ಏರ್ಬೇಸ್ ನಿರ್ಮಾಣ ಯೋಜನೆಯನ್ನ ಪರಿಗಣನೆಯನ್ನ ಮಾಡಲಾಗತ್ತೆ. ಆದ್ರೆ ಸಕ್ರಿಯವಾಗಿ ನಿರ್ಮಾಣ ಪ್ರಾರಂಭ ಆಗಿದ್ದು ಎರಡು ಸಾವಿರದ ಹತ್ತರ ನಂತರ. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಪ್ರಧಾನಿ narendra modi ಅಧಿಕೃತವಾಗಿ deesa air base ಶಂಕುಸ್ಥಾಪನೆಯನ್ನ ಮಾಡಿದ್ರು. ಈ ಏರ್ ಬೇಸ್ ಪಾಕಿಸ್ತಾನದಿಂದ ಕೇವಲ ನೂರ ಮೂವತ್ತರಿಂದ ನೂರ ಐವತ್ತು ಕಿಲೋಮೀಟರ್ ದೂರದಲ್ಲಿದೆ.
ದೆಹಲಿ ಅಥವಾ ಜೋಧ್ಪುರಕ್ಕಿಂತ ಬಹಳಷ್ಟು ವೇಗವಾಗಿ ಆಕ್ರಮಣ ಅಥವಾ ರಕ್ಷಣಾ ಕಾರ್ಯಾಚರಣೆಗೆ ಈ ಸ್ಥಳದಿಂದ ಪ್ರತಿಕ್ರಿಯೆಯನ್ನು ಕೊಡಬಹುದು. ಕಾರ್ಗಿಲ್ ಯುದ್ಧ, ಬಾಲಾಕೋಟ್ ಏರ್ ಸ್ಟ್ರೈಕ್ ನಂತರ ಭಾರತೀಯ ವಾಯುಪಡೆಗೆ ಗಡಿಯ ಸಮೀಪದಲ್ಲಿರೋ ನಿರಂತರವಾದ ತಯಾರಿ ಹಾಗೂ ವೇಗದ ಪ್ರಕ್ರಿಯೆಗಾಗಿ ಹೊಸ ಏರ್ ಬೇಸ್ಗಳ ಅವಶ್ಯಕತೆ ಇತ್ತು. deesa ಈ ಅಗತ್ಯಕ್ಕೆ ಉತ್ತರ ಆಗಿದೆ. ಈ ಏರ್ ಬೇಸ್ನಲ್ಲಿ ಅತ್ಯಾಧುನಿಕ ರನ್ವೇ ನಿರ್ಮಾಣಗೊಂಡಿದೆ. ಅದರಲ್ಲಿ ಸುಧಾರಿತ ಲ್ಯಾಂಡಿಂಗ್, ಟೇಕ್ ಆಫ್ ವ್ಯವಸ್ಥೆಗಳಿವೆ. ನೂತನ ತಂತ್ರಜ್ಞಾನದ ಟ್ರ್ಯಾಕುಗಳಿವೆ. ಇವು ಬೇರೆ ಏರ್ ಬೇಸ್ಗಿಂತ ಹೆಚ್ಚು ವೇಗ ಮತ್ತೆ ಖಚಿತತೆಯಿಂದ ಕಾರ್ಯವನ್ನು ನಿರ್ವಹಿಸೋದಕ್ಕೆ ಸಹಾಯವನ್ನು ಮಾಡುತ್ತವೆ. ಈ deesa ಏರ್ ಬೇಸ್ನ ನಿರ್ಮಾಣದ ಕಾರ್ಯ ಮೂರು ಹಂತಗಳಲ್ಲಿ ನಡೀತಾ ಇದ್ದು, ಮೊದಲ ಹಂತದಲ್ಲಿ ಭೂಸ್ವಾಧೀನ ಪ್ರಕ್ರಿಯೆ ನಡೆಯುತ್ತೆ. ಎರಡನೇ ಹಂತದಲ್ಲಿ ಮೂಲ ಸೌಲಭ್ಯ ನಿರ್ಮಾಣ ಆಗತ್ತೆ. ಮೂರನೇ ಹಂತದಲ್ಲಿ ವೈಮಾನಿಕ ಹಾಗೂ ರಕ್ಷಣಾತ್ಮಕ ವ್ಯವಸ್ಥೆ ಸ್ಥಾಪನೆ ನಡೀತಾ ಇದೆ. ಈ ಯೋಜನೆಗೆ ಸುಮಾರು ಒಂದು ಸಾವಿರ ಕೋಟಿ ಮೊತ್ತವನ್ನ ಅಂದಾಜು ಮಾಡಲಾಗಿದೆ. ಎರಡ್ ಸಾವಿರದ ಇಪ್ಪತ್ತೆರಡರ ಬಜೆಟ್ನಲ್ಲಿ ಕೇಂದ್ರ ಸರ್ಕಾರ ಬಹುಪಾಲು ಹಣವನ್ನ ಈಗಾಗಲೇ ಬಿಡುಗಡೆಯನ್ನ ಕೂಡ ಮಾಡಲಾಗಿದೆ. H A L, B E L, D R D O ಸಂಸ್ಥೆಗಳ ಸಹಕಾರದಿಂದ ಯೋಜನೆ ನಡೀತಾ ಇದೆ. ಗೆಳೆಯರೇ, ಇಲ್ಲಿ Sukhoi Su thirty M K I, H A L Tejas, ಭವಿಷ್ಯದಲ್ಲಿ ರಫೇಲ್ ಜೊತೆಗೆ ಹೆರಾನ್ ಮತ್ತೆ ರುಸ್ತುಂ ಡ್ರೋಣುಗಳು ಗಡಿಯಲ್ಲಿ ಪ್ರತಿನಿತ್ಯ ಪಟ್ರೋಲಿಂಗ್ ಮಾಡ್ತಾ ಗಡಿಯಲ್ಲಿನ ಚಟುವಟಿಕೆಗಳ ಮೇಲ್ವಿಚಾರಣೆ ಮತ್ತೆ ಶಸ್ತ್ರಾಸ್ತ್ರದ ಮೇಲೆ ನಿಗಾ ವಹಿಸೋಕೆ ಬಳಕೆ ಆಗುತ್ತೆ. deesa ಏರ್ಬೇಸ್ನಲ್ಲಿ ಅಡ್ವಾನ್ಸ್ ಇಂಟಿಗ್ರೇಟೆಡ್ ಸಿಸ್ಟಮ್, ರಡಾರ್ ನಿಯಂತ್ರಣ ಘಟಕಗಳು, ಇಂಟರ್ಸೆಪ್ಟರ್ ಮಿಸೈಲ್ಗಳ ಸಂಗ್ರಹ ಮತ್ತೆ ನಿಯಂತ್ರಣ ಘಟಕಗಳನ್ನು ಇನ್ಸ್ಟಾಲ್ ಮಾಡಲಾಗಿದೆ. ಇಲ್ಲಿ ಪ್ರಧಾನಮಂತ್ರಿ ಮೋದಿ ಅವರ ಆಡಳಿತದಲ್ಲಿ ಗಡಿಯ ಭದ್ರತೆಗೆ ಮೊದಲ ಆದ್ಯತೆ ದೊರಕಿದೆ ಅನ್ನೋದು ಪ್ರತಿ ಭಾರತೀಯರಿಗೆ ಗೊತ್ತಿರೋ ವಿಚಾರ. ಇದರ ಭಾಗವಾಗಿ deesa ಏರ್ಬೇಸ್ ಅಭಿವೃದ್ಧಿ ಕೂಡ ಪ್ರಮುಖವಾದದ್ದು. ಭವಿಷ್ಯದಲ್ಲಿ ರಫೇಲ್ ಯುದ್ಧ ವಿಮಾನಗಳ ಬಳಕೆ, ಮಿಸೈಲ್ ಡಿಫೆನ್ಸ್ ಶೀಲ್ಡ್ ಸ್ಥಾಪನೆ, ನಾಗಾ, ಅಸ್ತ್ರ, ಬ್ರಹ್ಮೋಸ್ ಇಂತಹ ಕ್ಷಿಪಣಿಗಳ ನಿಯಂತ್ರಣ ಘಟಕಗಳನ್ನು ಸ್ಥಾಪನೆ ಮಾಡೋದು, ಅಪ್ಗ್ರೇಡೆಡ್ ಟ್ರೈನಿಂಗ್ ಸ್ಕ್ವಾಡ್ರನ್ಗಳ ಸ್ಥಾಪನೆಗಳನ್ನು ಕೂಡ ಮಾಡಲಾಗತ್ತೆ. ಇನ್ನು ಇದೇ deesa ಏರ್ಬೇಸ್ ನಿರ್ಮಾಣದಿಂದ ಗುಜರಾತ್ನ ಬನಸ್ಕಾಂಠ ಜಿಲ್ಲೆ ಮತ್ತೆ ಸಮೀಪದಲ್ಲಿರೋ ಗ್ರಾಮಗಳಿಗೆ ದೊಡ್ಡ ಮಟ್ಟದ ಉದ್ಯೋಗ ಸೃಷ್ಟಿಯಾಗಿದೆ. ನಿರ್ಮಾಣ ಹಂತದಲ್ಲಿ ಸಾವಿರಾರು ಕಾರ್ಮಿಕರು, ಇಂಜಿನಿಯರ್ಗಳು, ಸಾರಿಗೆ ಉದ್ಯೋಗಿಗಳು ಭಾಗವಹಿಸಿ ಒಂದಷ್ಟು ಜೀವನವನ್ನು ಕಟ್ಕೊಂಡ್ರು. ಇದೇ ಏರ್ ಬೇಸ್ ಸುತ್ತಲೂ ಕ್ಯಾಂಟೀನ್, ಹೋಟೆಲ್ಗಳು, ಲಾಡ್ಜ್, ವಾಹನಗಳು, ಇಂಜಿನ್ ಇಂಧನ ಪೂರೈಕೆ, ಕಚೇರಿಗೆ ಬೇಕಾದ ಸಾಮಗ್ರಿಗಳು, ಇನ್ನು ಕೆಲ ವ್ಯವಹಾರಗಳಿಗೆ ಹೊಸ ತಂಗಾಳಿಯಂತೂ ಬಂದಿದೆ. ಈ ಎಲ್ಲ ಉದ್ಯಮಗಳು ನಾಗರಿಕರಿಗೆ ಪ್ರೇರಣೆ ಕೂಡ ಆಗತ್ವೆ. ಇನ್ನು deesa ಏರ್ ಬೇಸ್ ಹತ್ತಿರ ಪ್ರಾರಂಭ ಆಗಿರೋ ಡಿಫೆನ್ಸ್ ತರಬೇತಿ ಕೇಂದ್ರಗಳು ಯುವ ಜನತೆಗೆ ಸೇನೆಗೆ ಸೇರೋಕೆ ತರಬೇತಿಯನ್ನು ನೀಡಲಾಗ್ತಾ ಇದೆ. ಇದರ ಜೊತೆಗೆ ಸ್ಥಳೀಯ ಶಾಲಾ ಕಾಲೇಜುಗಳಲ್ಲಿ ಹೊಸ ಪಠ್ಯಕ್ರಮಗಳು ಸೇರ್ಕೊಂಡಿವೆ. ಇನ್ನು ಭಾರತದಲ್ಲಿ ಜೋಧ್ಪುರ ಪ್ರಸಿದ್ಧ ಸೇನೆ ಹಾಗೂ ಪೆಟ್ರೋಲಿಂಗ್ ಮಾಡೋಕೆ ಹೆಸರಾಗಿರೋದು. ಸಾವಿರದ ಒಂಬೈನೂರ ಎಪ್ಪತ್ತೊಂದರ ಯುದ್ಧದಲ್ಲಿ ಭಾರಿ ಪಾತ್ರವನ್ನು ವಹಿಸಿದ್ದ ಅತ್ಯಂತ ಸೂಕ್ಷ್ಮ ಏರ್ ಬೇಸ್ ಅಂದ್ರೆ ಅದು ಭುಜ್.
ಆದರೆ ಇತ್ತೀಚಿನ ತಂತ್ರಜ್ಞಾನಗಳೊಂದಿಗೆ ನಿರ್ಮಾಣ ಆಗಿರೋ, ಗಡಿಗೆ ಸಮೀಪ ಇರೋ ನೂತನ ಯೋಜನೆ ಅಂದ್ರೆ ಅದು deesa air base ಯೋಜನೆ. ಈ ಏರ್ ಬೇಸ್ನಲ್ಲಿ ಎಚ್ ಎ ಎಲ್ನಿಂದ ತಯಾರಾದ H A L Tejas night vision ಚೇಂಬರ್ಗಳು, Heron drone ಇಂತಹ ತಂತ್ರಜ್ಞಾನವನ್ನ ಈಗಾಗಲೇ ಬಳಸಲಾಗ್ತಾ ಇದೆ. ಇದು ಭಾರತದ ಬೇರೆ ಏರ್ ಬೇಸ್ಗಳಿಗಿಂತ ತಾಂತ್ರಿಕವಾಗಿ ಮುಂದೆ ಇದೆ. deesa air base ನಿರ್ಮಾಣದಿಂದ ಒಂದು ಪ್ರಮಾಣದ ಅರಣ್ಯನಾಶ ಆಗಿದೆ. ಪರಿಸರವಾದಿಗಳು ಈ ಬಗ್ಗೆ ಬೇಸರವನ್ನು ವ್ಯಕ್ತಪಡಿಸಿದ್ದಾರೆ. ಆದರೆ ರಕ್ಷಣಾ ಇಲಾಖೆ ಸಸಿಗಳನ್ನು ನೆಡುವ ಮೂಲಕ ಪರಿಸರದ ಸಮತೋಲನವನ್ನು ಉಳಿಸೋ ಪ್ರಯತ್ನವನ್ನ ಮಾಡ್ತಾ ಇದೆ. deesa ಒಂದು ಪಟ್ಟಣ ಆಗ್ತಾ ಇರೋದು ಈ ಯೋಜನೆಯಿಂದ. ಇದರಿಂದ ರಸ್ತೆಗಳ ಸಂಪರ್ಕ, ವಿದ್ಯುತ್, ನೀರು ಸರಬರಾಜು, ಇನ್ನು ಬಹಳಷ್ಟು ಮೂಲ ಸೌಲಭ್ಯಗಳು ಉತ್ತಮವಾಗಿದ್ದು ಗ್ರಾಮೀಣ ಭಾಗ ಕೂಡ ನವೀಕರಣ ಆಗ್ತಾ ಇದೆ. ಗೆಳೆಯರೇ, ಈ ಯೋಜನೆಯನ್ನ ಭಾರತದ ಭದ್ರತೆಗಾಗಿ narendra modi ಮಹತ್ವದ ಹೆಜ್ಜೆ ಅನ್ನೋದನ್ನ ಘೋಷಣೆ ಮಾಡಿಕೊಂಡಿದ್ದಾರೆ. ರಕ್ಷಣಾ ಸಚಿವರಾದ ರಾಜನಾಥ್ ಸಿಂಗ್ ಈ ಏರ್ಬೇಸ್ಗೆ ಮೂಲ ಸೌಲಭ್ಯಗಳನ್ನ ಹೆಚ್ಚಿಸೋ ನಿರ್ಧಾರಗಳನ್ನ ತಗೊಂಡಿದ್ರು. ಇನ್ನು ಇದೆಲ್ಲ ಆಗ್ಬೇಕು ಅಂದ್ರೆ ಅಲ್ಲಿನ ಸ್ಥಳೀಯ ಶಾಸಕರು, ಸಂಸದರ ಬೆಂಬಲ ಅನ್ನೋದು ಬೇಕೇ ಬೇಕು. ಅದನ್ನ ಅಲ್ಲಿನ ರಾಜಕಾರಣಿಗಳು ನೀಡಿದ್ದಾರೆ. ಇದನ್ನ ಅಭಿವೃದ್ಧಿಯ ಸಂಕೇತ ಅನ್ನೋದನ್ನ ಹೇಳಿಕೊಳ್ತಾ ಇದ್ದಾರೆ. ಈ ರಾಜಕಾರಣಿಗಳು ಏನು ಹೇಳಿಕೊಳ್ತಾರೋ ಅದು ಅವರಿಗೆ ಬಿಟ್ಟಿದ್ದು. ಆದ್ರೆ ದೇಶದ ಭದ್ರತೆಗೆ ಇಂತಹ ಅತ್ಯುತ್ತಮವಾದ ಆಧುನೀಕರಣವಾದ ಏರ್ಬೇಸ್ ಅವಶ್ಯಕತೆ ಇರೋದು ನಿಜ. ಆದ್ರೆ ಅಲ್ಲಿನ ಜನಸಾಮಾನ್ಯರು ಈ ಯೋಜನೆಗೆ ಬೆಂಬಲವನ್ನ ಕೊಟ್ಟಿದ್ದಾರೆ. ಜೊತೆಗೆ ಯುವ ಜನತೆ ಸೇನೆಯನ್ನ ಸೇರೋ ಆಸೆಯನ್ನ ಕೂಡ ಹೊಂದಿದ್ದಾರೆ. ಭವಿಷ್ಯದಲ್ಲಿ Rafale, Mirage two thousand, BrahMos missile ವ್ಯವಸ್ಥೆಗಳಿಗೆ ಬೆಂಬಲ ಕೇಂದ್ರವಾಗಿ ಅಭಿವೃದ್ಧಿಯನ್ನ ಮಾಡಲಾಗ್ತಾ ಇದೆ. I A C C S ಮೂಲಕ ಇಡೀ ಪಶ್ಚಿಮದ ಗಡಿಯಲ್ಲಿ ಡೇಟಾ ಸಂವಹನ ವ್ಯವಸ್ಥೆಯನ್ನ ಕೂಡ ಮಾಡಲಾಗ್ತಾ ಇದೆ. ಡಿಆರ್ಡಿಒ ಯೋಜನೆಗಳ ಪರೀಕ್ಷಾ ಸ್ಥಳವಾಗಿ ಕೂಡ ಬಳಕೆಯನ್ನ ಮಾಡಿಕೊಳ್ಳೋ ಸಾಧ್ಯತೆಗಳು ಇರುತ್ತವೆ. ಡಿಆರ್ಡಿಒ deesa ಏರ್ಬೇಸ್ನಲ್ಲಿ ಅತ್ಯಂತ ಪ್ರಮುಖವಾದ ಪಾತ್ರವನ್ನು ವಹಿಸಿದೆ. ಎ ಇ ಅಂಡ್ ಸಿ ಅಂದ್ರೆ airborne early warning and control system ಕೂಡ ಅಲ್ಲೇ ಇದೆ. ಇದರಿಂದ ಶತ್ರು ವಿಮಾನಗಳನ್ನ ಮುನ್ನೂರು ಕಿಲೋಮೀಟರ್ ದೂರದಿಂದಲೇ ಪತ್ತೆಯನ್ನ ಹಚ್ಚೋ ಸಾಮರ್ಥ್ಯ ಇರುತ್ತೆ. ಇನ್ನು ರುಸ್ತುಂ ಟು ಡ್ರೋನ್ಗಳು ಗಡಿಯ ಮೇಲ್ವಿಚಾರಣೆಗೆ ಉಪಯುಕ್ತವಾಗಿವೆ. ಎಚ್ ಎಲ್ deesa ಏರ್ಬೇಸ್ಗೆ ಪ್ಲಾಟ್ಫಾರಂಗಳನ್ನು ತಯಾರು ಮಾಡ್ತಾ ಇದೆ. I A C C S Delhi, Pune, Jodhpur, Gwalior ಜೊತೆ ನೇರ ಸಂಪರ್ಕವನ್ನು ಹೊಂದಿರುತ್ತವೆ. H L Tejas M K one A ಲಘು ವಿಮಾನ ಸ್ವದೇಶಿ ತಂತ್ರಜ್ಞಾನದಿಂದ ತಯಾರಾಗಿ ಈಗ deesa ಏರ್ಬೇಸ್ನಲ್ಲಿ ಪ್ರಯೋಗಾತ್ಮಕವಾಗಿ ಬಳಕೆಯಲ್ಲಿವೆ. ಎಚ್ ಎಲ್ನಿಂದ ಕಾರ್ಯನಿರ್ವಹಿತ Sukhoi Su thirty M K I ವಿಮಾನಗಳ ಅಪ್ಗ್ರೇಡ್ ಕೂಡ ಇದೇ deesa ಆಧಾರದ ಮೇಲೆ ನಡೀತಾ ಇದೆ. ಬಿಇಎಲ್ನಿಂದ ಸಂವಹನ ಉಪಕರಣಗಳು, ಯುದ್ಧ ನಿಖರತೆ ಪತ್ತೆ ಹಚ್ಚೋ ಸಾಧನಗಳು, ರಡಾರ್ ವ್ಯವಸ್ಥೆಗಳನ್ನು ಪೂರೈಕೆ ಮಾಡಲಾಗ್ತಾ ಇದೆ. ಇನ್ನು ಇಸ್ರೋ ನೀಡಿದ ಉಪಗ್ರಹ ಮಾಹಿತಿ ಮತ್ತು ಗಗನ ಭೂಮಿತಿಯ ನಿಖರ ಡೇಟಾ ಆಧಾರಿತ ನವೀಕರಿಸಿದ ನಕ್ಷೆಗಳು ತಂತ್ರಜ್ಞಾನವನ್ನ deesa ಪ್ಲಾನಿಂಗ್ಗೆ ಸೇರಿಸಲಾಗಿದೆ. ಈಗಾಗಲೇ ಕೊಂಬ್ಯಾಟ್ ಏರ್ ಪಟ್ರೋಲ್ಗೆ ಸು ತರ್ಟಿ, ತೇಜಸ್ ಹಾಗೆಯೇ ಡ್ರೋನ್ಗಳ ಮೂಲಕ ನಿರಂತರವಾಗಿ ಗಡಿಯ ಮೇಲ್ವಿಚಾರಣೆ ನಡೀತಾ ಇದೆ. ಇದು ಶತ್ರುಗಳ ಚಲನವಲನಗಳನ್ನು ತಕ್ಷಣವೇ ಪತ್ತೆಯನ್ನ ಮಾಡುತ್ತವೆ. ಇನ್ನು ಯು ಎ ವಿಗಳನ್ನು ಪತ್ತೆ ಮಾಡೋಕೆ ನೈಟ್ ವಿಷನ್ ಕ್ಯಾಮರಾ, ಇನ್ಫ್ರಾರೆಡ್ ಸೆನ್ಸಾರ್ಗಳು, ಟಾರ್ಗೆಟ್ ಅಕ್ವಿಷನ್ ಮತ್ತು ಲೈವ್ ಟ್ರ್ಯಾಕಿಂಗ್ ಸೌಲಭ್ಯ ಇದೆ. ಇದೆಲ್ಲದರ ಜೊತೆಗೆ ಭಾರತದ ಬ್ರಹ್ಮೋಸ್ ಮಿಸೈಲ್ ಪ್ಯಾಡ್ಗಳನ್ನು ಕೂಡ ಮಾಡಲಾಗ್ತಾ ಇದೆ. ಇದರಿಂದ ಏರ್ ಬೇಸಿಂದ ಮುನ್ನೂರರಿಂದ ಐನೂರು ಕಿಲೋಮೀಟರ್ ವ್ಯಾಪ್ತಿಯ ಒಳಗೆ ಶತ್ರುಗಳ ತಾಣಗಳ ಮೇಲೆ ದಾಳಿಯನ್ನು ನೇರವಾಗಿ ಮಾಡಬಹುದು. ಹಾಗೆಯೇ ಎಚ್ ಎ ಎಲ್ ಮತ್ತೆ I A F ಸಹಯೋಗದೊಂದಿಗೆ deesa ಏರ್ ಬೇಸ್ನಲ್ಲಿ ಜಾಗೃತ ಪೈಲಟ್ ತರಬೇತಿ ಘಟಕಗಳನ್ನು ಆರಂಭಿಸಲಾಗಿದೆ. ಇದು ಎಲ್ ಸಿ ಎ ಹಾಗೂ ಹ್ಯಾಕ್ ತರಹದ ವಿಮಾನ ತರಬೇತಿಗಳನ್ನು ಒದಗಿಸುತ್ತೆ. ವಾಯುಪಡೆಯ ತಂತ್ರಜ್ಞರ ತರಬೇತಿ ಕೇಂದ್ರ ಕೂಡ ಇಲ್ಲೇ ಇದೆ. ಗೆಳೆಯರೇ, deesa ಏರ್ ಬೇಸ್ನಲ್ಲಿ ತಂತ್ರಜ್ಞಾನ ಅಂದರೆ ಕೇವಲ ಯುದ್ಧ ವಿಮಾನ ಅಲ್ಲ, ಅದು ಭಾರತದ ಶಕ್ತಿಯ, ತಂತ್ರಜ್ಞಾನಗಳ ಸಾಮರ್ಥ್ಯಗಳ ಹಾಗೂ ಸ್ಥಳೀಯ ಅಭಿವೃದ್ಧಿಯ ಸಂಕೇತ. ತಂತ್ರಜ್ಞಾನವೇ ಭದ್ರತೆಗಾಗಿ ಆಧಾರ ಅನ್ನೋದನ್ನು ತೋರಿಸ್ತಾ ಇದೆ. deesa ಯೋಜನೆಯ ಮೂಲಕ ಭಾರತ ಸೇನೆ ಸ್ವದೇಶಿಯಾಗಿ ದುಡಿತಾ ಇದೆ ಅನ್ನೋದನ್ನ ತೋರಿಸ್ತಾ ಇದೆ. ಬಹುತೇಕ ಸಾಧನಗಳು ಹಾಗೂ ವ್ಯವಸ್ಥೆಗಳು ನಮ್ಮ ದೇಶದಲ್ಲೇ ನಿರ್ಮಾಣ ಆಗಿವೆ. ಇದು ಆತ್ಮನಿರ್ಭರ ಭಾರತ ಹೇಗಿದೆ ಅನ್ನೋದನ್ನ ಹೇಳ್ತಾ ಇದೆ. ಇದೆಲ್ಲ deesa ಏರ್ಬೇಸ್ನಲ್ಲಿ ಭಾರತೀಯ ವಾಯುಪಡೆ ನಿದ್ರೆಯಲ್ಲೂ ಎಚ್ಚರಿಕೆಯಿಂದ ಕ್ಷಿಪ್ರ ಪ್ರತಿಕ್ರಿಯೆ ಸಾಮರ್ಥ್ಯದಿಂದ ಗಡಿಯನ್ನ ಕಾಪಾಡ್ತಾ ಇದೆ. ಇದರಿಂದ ಗಡಿಯ ಮೇಲೆ ಖಚಿತವಾದ ನಿಯಂತ್ರಣವನ್ನು ಸಾಧಿಸೋಕೆ ಆಗತ್ತೆ. ಯುದ್ಧದಲ್ಲಿ ಮೊದಲ ಹೊಡೆತವನ್ನ ಶತ್ರುಗಳಿಗೆ ನೀಡೋ ಶಕ್ತಿ ಮತ್ತೆ ತಾಕತ್ತು ಇರುತ್ತೆ. ಮಾನವೀಯ ಸಹಾಯ ಮತ್ತೆ ಹವಾಮಾನ ದುರಂತ ಸಮಯದಲ್ಲಿ ಸಹಾಯ ಕೇಂದ್ರಗಳನ್ನ ಸ್ಥಾಪನೆ ಕೂಡ ಮಾಡಿಕೊಳ್ಬಹುದು. ಆದ್ರೆ ಏನ್ ಮಾಡೋದು, ಇದು ಈಗ ಪಾಕಿಸ್ತಾನ ಮತ್ತೆ ಅಮೆರಿಕನ ನಿದ್ರೆಯನ್ನ ಕಿತ್ತುಕೊಳ್ತಾ ಇದೆ. ಯಾಕಂದ್ರೆ ಈಗಾಗಲೇ ಪಾಕಿಸ್ತಾನದ ಜೊತೆ ಸೇರ್ಕೊಂಡು ಅದೇನೋ ಮಾಡೋಕೆ ಅಮೆರಿಕ ಹೊರಟಿದೆ. ಈಗ ಇದೆಲ್ಲವನ್ನ ನೋಡ್ತಾ ಇರೋ ಪಾಕಿಸ್ತಾನ ಈ ಭಾರತ ಯಾವಾಗ ಏನನ್ನ ಮಾಡುತ್ತೆ, ಏನನ್ನ ಮಾಡೋಕೆ ಹೊರಟಿದೆ, ಮುಂದೆ ನಮ್ಮ ಪಾಕಿಸ್ತಾನ ಅನ್ನೋ ದೇಶವೇ ಇಲ್ಲದ ಹಾಗೆ ಮಾಡೋ ಚಿಂತನೆಯನ್ನ ಮಾಡ್ಕೊಂಡಿದೆ ಅಂತ ಚಡ್ಡಿಯ ಒಳಗೂ ಈಗ ಒದ್ದೆಯನ್ನ ಮಾಡ್ಕೊಂಡಿದೆ. ಇನ್ನು ಈ ವಿಶ್ವದ ದಡ್ಡಣ್ಣ ಇದೆಯಲ್ಲ, ಈಗ ಚಿಂತೆಯನ್ನ ಮಾಡ್ತಾ ಇದೆ. ಈ ಪಾಪಿಗಳ ಪಾಕಿಸ್ತಾನದಲ್ಲಿ ನಾನೇನೋ ಮಾಡೋಕೆ ಹೋಗಿ ಅಲ್ಲಿ ಭಾರತ ನಮಗೇನು ಮಾಡುತ್ತೋ, ಪಾಕಿಗಳ ಜೊತೆ ಪ್ರೇಮ ಬೇಕಾ ಬೇಡವಾ ಅನ್ನೋ ಗೊಂದಲಕ್ಕೆ ಸಿಕ್ಕಿಕೊಂಡಿದೆ. ಅದೇನೇ ಆದ್ರೂ ನವಭಾರತ ಅನ್ನೋದನ್ನು ನೋಡಿ ವಿಶ್ವದ ದಡ್ಡಣ್ಣ ಕೂಡ ಒಂದು ಬಾರಿ ಯೋಚನೆಯನ್ನ ಮಾಡೋ ಹಾಗೆ ಆಗಿದೆ. ಅಂದ್ರೆ ಇದ್ರ ಬಗ್ಗೆ ನಾವು ನವಭಾರತದ ಬಗ್ಗೆ, ನಾವು ನಮ್ಮ ದೇಶದ ಬಗ್ಗೆ ಒಂದು ಸಲ ಖುಷಿಯನ್ನ ಪಡ್ಲೇಬೇಕ್ರಿ. ಇದು ಗೆಳೆಯರೆ, ಭಾರತದ ಒಳಗೆ ಅತ್ಯಾಧುನಿಕ ಏರ್ ಬೇಸ್ deesa ಏರ್ ಬೇಸ್ಗೆ ಕುರಿತಾದ ಒಂದಷ್ಟು ಮಾಹಿತಿಗಳು ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.